ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ, ಬೇಜವಾಬ್ದಾರಿಯಿಂದ ಬಳ್ಳೂಂಡಗಿ ಗ್ರಾಮದಲ್ಲಿ ತಳವಾರ ಸಮಾಜದ ಹೆಣ್ಣುಮಗಳು ವಿದ್ಯುತ್ ತಂತಿ ತಗುಲಿ ಸಾವಿಗೀಡಾಗಿದ್ದಾಳೆ. ಈ ಘಟನೆ ಮಧ್ಯಾಹ್ನ 1:30ಕ್ಕೆ ನಡೆದಿದ್ದು, ಸಾಯಂಕಾಲ 5 ಗಂಟೆ ಆದರೂ ಕೂಡ ಜೇವರ್ಗಿ ತಾಲೂಕಿನ ಕೆಇಬಿ ಆಫೀಸರ್ಗಳಾದ ಎಇಇ, ಜೆಇ, ಬಳ್ಳೂಂಡಗಿ ವ್ಯಾಪ್ತಿಗೆ ಒಳಪಡುವ ಕೆಇಬಿ ಎಸ್ಟಿ ಲೈನ್ ಮ್ಯಾನ್ ಯಾರು ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಜೊತೆಗೆ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡದೆ ತಮ್ಮನ್ನು ತಾವು ಹೇಗೆ ರಕ್ಷಣೆ ಮಾಡಿಕೊಳ್ಳಬೇಕು ಎಂಬ ಸ್ವಯಂ ರಕ್ಷಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಈ ಒಂದು ದುರ್ಘಟನೆ ಡಾಕ್ಟರ್ ಸರ್ದಾರ್ ರಾಯಪ್ಪ, ಅಶೋಕ ಕಂಕಿ ಹಾಗೂ ಭೀಮರಾಯ್ ತಳವಾರ್ ಬೇಲೂರು ಇವರಿಗೆ ಗೊತ್ತಾದ ಮೇಲೆ ಸ್ಥಳಕ್ಕೆ ಹೋಗಿ ಘಟನೆ ಬಗ್ಗೆ ವಿಚಾರಿಸಿ ಕೆಇಬಿ ಅಧಿಕಾರಿಗಳಿಗೆ ಮಾತನಾಡಿದ ಮೇಲೆ ಬಂದು ತಮ್ಮ ರಕ್ಷಣೆ ಬಗ್ಗೆ ಮಾತನಾಡಿದರೆ ಹೊರತು ಘಟನೆಯಲ್ಲಿ ಸಾವಿಗೀಡಾದವಳ ಕುಟುಂಬಕ್ಕೆ ಮತ್ತು ಅವಳ ಮಕ್ಕಳಿಗೆ ನ್ಯಾಯ ಕೊಡಿಸುವಲ್ಲಿ ಯಾರೂ ಏನೂ ಮಾತನಾಡಲಿಲ್ಲ. ಅಲ್ಲದೆ ರಾಜಕೀಯ ಮಾಡಿ ಕೆಲವೊಬ್ಬರು ಪಿಎಗಳು, ಮುಖಂಡರುಗಳು ಹೋರಾಟಗಾರರ ಮೇಲೆ ಒತ್ತಡ ಹಾಕಿ ಮಧ್ಯದಲ್ಲಿ ಬಿಡುವಂತೆ ಒತ್ತಾಯಿಸಿ ಗ್ರಾಮಸ್ಥರಿಂದ ಒತ್ತಡ ಹಾಕಿದ್ದಾರೆ. ಆದರೆ ಇವೆಲ್ಲರ ನಡುವೆ ಒತ್ತಡಕ್ಕೆ ಒಳಗಾಗದೆ ಕೆಇಬಿ ಅಧಿಕಾರಿಗಳ ಮೇಲೆ ಎಫ್ಐಆರ್ ಮಾಡಿಸಿ ಪೋಸ್ಟ್ಮಾರ್ಟಂ ಮಾಡಿಸಿದ್ದಾರೆ. ಆದರೂ ಕೆಇಬಿ ಅಧಿಕಾರಿಗಳು ಬಳ್ಳೂಂಡಗಿ ಗ್ರಾಮದ ಮುಖಂಡರನ್ನು ಮತ್ತು ಬೇರೆಯವರಿಂದ ಪ್ರಕರಣಗಳನ್ನು ದಾರಿ ತಪ್ಪಿಸಿ ಸಮಾಜದವರಿಗೆ, ವಿಶೇಷವಾಗಿ ಮಹಿಳೆಗೆ ಅನ್ಯಾಯ ಮಾಡುವ ಸಾಧ್ಯತೆಗಳಿವೆ. ಆದ್ದರಿಂದ ಸಮಾಜದ ಬಂಧುಗಳು ಎಚ್ಚೆತ್ತುಕೊಂಡು ಮುರ್ತಾಳ ಅನಾಥ ಮಕ್ಕಳಿಗೆ ನ್ಯಾಯ ಕೊಡಿಸುವುದು ಪ್ರಜ್ಞಾವಂತರ ಕರ್ತವ್ಯವಾಗಿದೆ. Mallikarjuna Sangolgi, NKS TV4 news, Kalaburagi.